ಶಾಲಾ ಮಕ್ಕಳಿಗೆ ಮಳೆಗಾಲದಲ್ಲಿ ಉಪಯೋಗವಾಗುವ ಛತ್ರಿಗಳನ್ನು ವಿತರಿಸುವ ಮೂಲಕ ಕುಮಟಾ ತಾಲೂಕಿನ ಕಲವಾ ಗ್ರಾಮ ಪಂಚಾಯತ್ನ ಅಧ್ಯಕ್ಷರಾದ ಮಂಜುನಾಥ್ ನಾಯ್ಕ್ ಅವರು ತಮ್ಮ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಿಸಿಕೊಂಡರು.
ರಾಜಕಾರಣಿಗಳು ತಮ್ಮ ಹುಟ್ಟುಹಬ್ಬವನ್ನು ವಿಜೃಂಭಣೆಯಿಂದ ಆಚರಿಸಿಕೊಳ್ಳುವುದು ಸಾಮಾನ್ಯ. ಆದರೆ ಕುಮಟಾ ತಾಲೂಕಿನ ಕಲಭಾಗ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಮಂಜುನಾಥ್ ನಾಯ್ಕ್ ಅವರು ತಮ್ಮ ಹುಟ್ಟುಹಬ್ಬವನ್ನು ಸರಳವಾಗಿ ಮತ್ತು ಅರ್ಥಪೂರ್ಣವಾಗಿ ಆಚರಿಸಿಕೊಂಡರು. ಕಲಭಾಗದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮಕ್ಕಳಿಗೆ ಮಳೆಗಾಲದಲ್ಲಿ ಉಪಯೋಗವಾಗಲಿ ಎಂಬ ಸದುದ್ದೇಶದಿಂದ ಛತ್ರಿಯನ್ನ ವಿತರಿಸುವ ಮೂಲಕ ಇತರೆ ರಾಜಕಾರಣಿಗಳಿಗೆ ಮಾದರಿಯಾಗಿದ್ದಾರೆ. ಇನ್ನು ಶಶಿ ಫ್ರೆಂಡ್ಸ್ ಗೆಳೆಯರ ಬಳಗದವರು ತಮ್ಮ ಸ್ನೇಹಿತ ಶಶಿಧರ್ ಹರಿಕಂತ್ರ ಅವರ ಸ್ಮರಣಾರ್ಥವಾಗಿ ಈ ಶಾಲೆಯ ವಿದ್ಯಾರ್ಥಿಗಳಿಗೆ ಪಟ್ಟಿ, ಪೆನ್ನು ಸೇರಿದಂತೆ ಕಲಿಕಾ ಸಾಮಗ್ರಿಗಳನ್ನು ವಿತರಿಸುವ ಮೂಲಕ ಶಿಕ್ಷಣ ಪ್ರೇಮ ಮೆರೆದಿದ್ದಾರೆ. ಈ ಸಂದರ್ಭದಲ್ಲಿ ಎಸ್ಡಿಎಂಸಿ ಅಧ್ಯಕ್ಷರಾದ ಸತೀಶ್ ನಾಯ್ಕ್, ಸಿಆರ್ಪಿ ಮಾಲತಿ ನಾಯ್ಕ್, ಮುಖ್ಯ ಶಿಕ್ಷಕಿ ಸುಧಾ ನಾಯಕ್, ಶಿಕ್ಷಕರು, ಊರಿನ ಪ್ರಮುಖರು, ಶಶಿ ಗೆಳೆಯರ ಬಳಗದ ಅಧ್ಯಕ್ಷ ಜನಾರ್ದನ್ ಹರಿಕಂತ್ರ ಮತ್ತು ಸದಸ್ಯರು ಉಪಸ್ಥಿತರಿದ್ದರು.
ಸ್ವಾಗತವನ್ನು ನೀಡುತ್ತಿಹೆವು ಹರುಷದಿಂದ ನಲಿಯುತ, ಸುಸ್ವಾಗತವನ್ನು ಬಯಸುತ್ತಿಹೆವು ನಯನದಲ್ಲಿ ಅಲಿಯುತ, ರಾಗ ಭಾವ ತಾಳದಿಂದ ಚೆಲುವು ತುಂಬಿ ಕುಣಿಯುತ, ರಾಗ ಭಾವ ತಾಳದಿಂದ ಚೆಲುವು ತುಂಬಿ ಕುಣಿಯುತ, ಸದಾ ಕೋರುತ್ತ ಇದೋ ಸ್ವಾಗತ, ಸದಾ ಕೋರುತ್ತ ಇದೋ ಸ್ವಾಗತ. ನೀತಿ ನಿಯಮ ಶಾಂತಿ ಕ್ರಮವ ನೀಡುವ ಜ್ಞಾನ ಸಾಗರ, ನೀತಿ ನಿಯಮ ಶಾಂತಿ ಕ್ರಮವ ನೀಡುವ ಜ್ಞಾನ ಸಾಗರ, ದೈವ ಭಕ್ತಿ ಗುರು ಭಕ್ತಿ ಬೆಳೆಸುವಂತ ದೇಗುಲ, ದೈವ ಭಕ್ತಿ ಗುರು ಭಕ್ತಿ ಬೆಳೆಸುವಂತ ದೇಗುಲ, ರಾಗ ಭಾವ ತಾಳದಿಂದ ಚೆಲುವು ತುಂಬಿ ಕುಣಿಯುತ, ರಾಗ ಭಾವ ತಾಳದಿಂದ ಚೆಲುವು ತುಂಬಿ ಕುಣಿಯುತ, ಸದಾ ಕೋರುತ್ತ ಇದೋ ಸ್ವಾಗತ.
Canara Plus News, Kumta.